ಹಾಂ ಮೇಡಮ್, ಅವರು ನನ್ನ ಹೆಂಡತಿ ವಿಷಯ ಹೇಳಿದ್ರು ನಿಮಗೆ ಮುಂಚೆ.
ಹಾ ಹಾ
ಅವಳು ಸಾಕಷ್ಟು ನನಗೆ ಗೈಡ್ ಮಾಡಿದ್ಲು ಮೇಡಮ್.
ಆ್ಯಕ್ಚುಲಿ ಮನೇಲಿ ತುಂಬ ರಿಹರ್ಸಲ್ ಮಾಡ್ತಾ ಇದ್ರಂತೆ.
ಹೌದು,
ಹೌದಾ? ಹಾ ಹಾ ಹಾ
ಹೌದೌದು ಮೇಡಮ್.
ಅವ್ರು ಅವರು
ಅಂದರೆ ಏನಂದರೆ ಈಗ ನಾನು ಅದೇ ಮುಂಚೆ ಮೂರ್ನಾಲ್ಕು ದಿವಸ ಮುಂಚೆ ನಾನು ಕಳಿಸಿದ್ರೆ,
ಸ್ಕ್ರಿಪ್ಟಿಂಗ್ ಕಳಿಸ್ತಿದ್ರಿ. ಹಾ
ಹೌದು,
ಬಟ್ ಅಲ್ಲಿ ಸಿದ್ದು ಮೇಡಮ್ ಅವರು ಪಾಪ ಅವ್ರ ಜೊತೆಲಿ ಇದು ಭಾಳ ರಿಹರ್ಸಲ್ ಮಾಡ್ತಾ ಇದ್ರಂತೆ.
ಹಾ
ಬಟ್ ಅಷ್ಟು ರಿಹರ್ಸಲ್ ಮಾಡಿರೋದಕ್ಕೆ ಇಲ್ಲಿ ಅಷ್ಟು ಚೆನ್ನಾಗಿ, ಅಂದರೆ ಇನ್ನೊಂದು ಥರ ಇನ್ನೂ ಇನ್ನೊಂದು ಸ್ಟೈಲಲ್ಲಿ ಮಾಡಲ ಸರ್ ಅಂತ ಕೇಳೋರು ಅವರು.
ಅಂದರೆ ಈ
ಹ್ಮ್ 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 ಹ್ಮ್
ಅಂದರೆ ಈ ಟೈಪ್ ಇನ್ನೊಂದು ಟೈಪ್ ಮಾಡಿ ತೋರಿಸ್ಲಾ ಸರ್ ಅಂತ ನಾನು ಪಾಪ ಆ ಥರ ಪ್ರಿಪೇರ್ ಆಗಿ ಬರ್ತಾಯಿದ್ರು.
ಹ್ಮ್ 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 ಓಕೆ, ಅವ್ರು
ಆ ಥರ
ಅವಳು ಹಾಂ
ಅವರು ಶೂಟಿಂಗ್ ಎಲ್ಲ ಬರ್ತಾ ಇದ್ರಾ?
ಹಾಂ ಬರ್ತಾಯಿದ್ರು ಮೇಡಮ್.
ಬ ಬಂದಿದ್ದು ಬಂದಿದ್ದಾರೆ ಮೇಡಮ್,
ಬೆಂಗಳೂರಲ್ಲೆಲ್ಲ ಬರ್ತಾಯಿದ್ರು, ಅಲ್ಲಿ ಸ್ವಲ್ಪ ಹೊರಗಡೆ ಅಲ್ಲಿ ಬರಲಿಲ್ಲ ಅಷ್ಟೇ ಔಟ್ಡೋರಲ್ಲಿ.
ಹ್ಮ್ ಹ್ಮ್
ಬರಲಿಲ್ಲ. ಬಟ್ ಸೀನ್ ಪೇಪರು ಈಗ ಸ್ಕ್ರಿಪ್ಟ್ ಮುಂಚೆನೇ ಕಳಿಸಿದಾಗ ಅವಳು ಹೇಳೋಳ, ಹಾಂ ಈ ಸೀನು ಹೆಂಗೆ ಹೇಳ್ತೀರಾ ಹೇಳಿ.
ಹ್ಮ್ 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 ಹ್ಮ್
ಅಂದರೆ ಇನ್ನೂ ಡೈರೆಕ್ಟರ್ ತನಕ ನೀವು ಹೋಗಿಲ್ಲ, ಅವ್ರ ಎಕ್ಸಾಕ್ಟ್ ಮೂಡ್ ಸೀನ್ದು ಹೇಳಿಲ್ಲ, ಬಟ್ ನಿಮ್ಮ ಇದರಲ್ಲಿ ನಿಮ್ಮ ಜಡ್ಜ್ಮೆಂಟಲ್ಲಿ ನೀವು ಹೇಗೆ ಮಾಡ್ತೀರಾ ಹೇಳಿ.
ಹ್ಮ್ ಹೌದೌದು. ಹಾ
ಆಮೇಲೆ ಹೇಳಿ ಹೆಂಗೆ ಮಾಡ್ಬೋದು.
ಹಾ
ಆಮೇಲೆ ಸಾಕಷ್ಟು ಅವಳು ಯೂಟ್ಯೂಬಲ್ಲಿ ರಿಸರ್ಚ್ ಎಲ್ಲ ಮಾಡಿ, ಈ ಇದು ಇಮೋಷ್ನಲ್ ಸ್ಟೋರಿ ಆದ್ದರಿಂದ ಕಣ್ಣಲ್ಲಿ ನೋವು ಕಾಣಬೇಕು ಕೆಲವೊಂದು ಸೀನಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಒಂದಷ್ಟು ಟಿಪ್ಸು ಯೂಟ್ಯೂಬ್ ವೀಡಿಯೋಸು ಎಲ್ಲ ಹೇಗೆ, ಅಲ್ಲಿ ತುಂಬ ವೀಡಿಯೋಸ್ ಇದೆ ಮೇಡಮ್ ಯೂಟ್ಯೂಬಲ್ಲಿ, ಸಾಕಷ್ಟಿದೆ.
ಹ್ಮ್ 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 ಹ್ಮ್
ಅಳು ಬರ್ಸ್ಕೊಳ್ಳೋಕ್ಕೆ ಏನು ಮಾಡಬೇಕು, ಆಮೇಲೆ ಒಂದು ನಗಬೇಕಂದ್ರೆ ಹೇಗೆ, ಸಾಧಾರಣ ನಗ್ಬೇಕಾದ್ರೆ ಎಲ್ಲ ಆರಾಮಾಗಿ ನಗ್ಬಿಡ್ತೀವಿ, ಈ ಸಡನ್ನಾಗಿ ನಗಬೇಕು ಅಂದ್ರೆ ನನಗೆ ಕಷ್ಟ.
ಹ್ಮ್ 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 ಹ್ಮ್
ಅಲ್ಲ ಈಗ ಇದು ಆ್ಯಕ್ಟ್ ಮಾಡಿ ಎಕ್ಸ್ಪೀರಿಯನ್ಸ್ ಇರೋರು ಆರಾಮಾಗಿ ಮಾಡ್ತಾರೆ, ನನಗೆ ಕಷ್ಟ.
ಹೌದು ಹೌದು. ಹ್ಮ್
ಅದನ್ನು ಸಾಕಷ್ಟು ಅವಳು ನನಗೆ ವೀಡಿಯೋಸು ಎತ್ತಿ ತೋರಿಸಿದ್ಲು, ನನ್ನ ಮುಂದೆ ಮಾಡಿ.
ಹೌದೌದು, I completely agree. ಹಾ ಹ್ಮ್
ಅವಳು ಒಂದು ಮಾತ್ರ ಹೇಳ್ತಿದ್ಲು, ಅಂದರೆ you are the best actor in front of me, ನನ್ನ ಮುಂದೆ ನೀವು ಬೆಸ್ಟ್ ಆ್ಯಕ್ಟ್ರು.
ಹ್ಮ್ ಹ್ಮ್ ಹ್ಮ್
ನಾನು ಸ್ವಲ್ಪ ಆ್ಯನಿಮೇಟೆಡ್ ಆ ಥರ ಮೇಡಮ್, ಅದು ಅವಳ ಜೊತೆ ಮಾತ್ರ.
ಹಾ ಹ್ಮ್
ಸ್ವಲ್ಪ ಏನಾದರೂ ಒಂದು ಏನೋ ಅವಳನ್ನ ಕಾಮಿಡಿ ಮಾಡ್ಬೇಕಂದ್ರೆ ಇನ್ನೊಂದು ದಿನ ಅವಳ ಮುಂದೆ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡೋದು ಇವೆಲ್ಲ.
ಹಾ
ಅವಳು ಹೇಳು, ಕ್ಯಾಮ್ರಾನ ನಾನು ಅಂತ ಅಂದ್ಕೊಳ್ಳಿ,
ಹಾ ಸೂಪರ್. ಹ್ಮ್
ನಾನು ಕ್ಯಾಮ್ರಾ ಅಂತ ಅಂದ್ಕೊಳ್ಳಿ, ಅಲ್ಲಿ ಹಿಂದ್ಗಡೆ ಡಿ ಒ ಪಿ ಇದ್ದಾರೆ ಅಂತ ಅನ್ಕೊಂಬೇಡಿ, ಕ್ಯಾಮ್ರಾ ಇದೆ ಅಂತಲೂ ಅನ್ಕೊಂಬೇಡಿ, ಕ್ಯಾಮ್ರಾನೇ ನಾನು ಅಂತ ಅಂದ್ಕೊಳ್ಳಿ, ನೀವು ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರ ನೀವೇ ನಂಬಲ್ಲ ನೋಡಿ ಅಂತಂದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದು ನನಗೆ ಒಂಥರ ಯೂಸ್ ಆಯಿತು ಅದು.
ಅಲ್ಲ, ಅದು ಅಲ್ಲ, ಡೆಫಿನೆಟ್ಲಿ ಇದೊಂಥರ ನಿಮ್ಗೊಂಥರ ಪವರ್ ಬೂಸ್ಟರ್ ಕೊಟ್ಟಂಗೆ
ಹೌದು,
ಹೌದೌದು ಮೇಡಮ್,
ಅಲ್ವಾ? ಈಗ ಮನೆಯಲ್ಲೂ ಅದೇ ತರ ವಾತಾವರಣ. ಅಫ್ಕೋರ್ಸ್ ನಿಮ್ಮ ಮನೆಯಲ್ಲಿ ಎಷ್ಟೇ ದೊಡ್ಡ ಕುಟುಂಬ ಆದ್ರೂ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ.
ನಿಜ ನಿಜ, ಹೌದು ಹೌದು ಹೌದು
ಜೊತೆಗಿರೋ ಸಂಗಾತಿ ಹಿಂಗ್ ಜೊತೆಗೆ ನಿಂತ್ಕೊಂಡ್ಬಿಟ್ರೆ It's ultimate.
ಹೌದು madam.
ಹೌದು ಮೇಡಮ್. ಯಾಕಂದರೆ ನಮ್ಮ ಮನೇಲಿ ಎಲ್ಲ ಹೇಳ್ತಾರೆ, ಮದುವೆ ಆದಮೇಲೆ ಎಲ್ರಿಗೂ ಸ್ವಲ್ಪ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗಿರೋದು ಅಂತ ಅವಳು ಹೇಳ್ತಿದ್ಲು,
ಹಾ ಹಾ ಹಾ
ಇಲ್ಲ ನೋಡಿ ಏನೋ ಆಗತ್ತೆ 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 ಅಂತ.
ಹಾ ಹಾ ಹಾ
ಅವಳ ಮಾತು ನಿಜ ಆಯಿತು.
ಓಕೆ.
ಅದಕ್ಕೆ ನಾನು ಅವಳಿಗೆ thanks ಹೇಳಿದ್ರೆ ಅದು ಭಾಳ ಸಣ್ಣದ ಕಡಿಮೆ ಆಗುತ್ತೆ.
ಕಡಿಮೆ ಆಯ್ತು.
ನಾವು ಆ್ಯಕ್ಚುಲಿ ಫಸ್ಟ್ ಕಾಫಿ ಬಂದಿದ್ದ ದಿವಸ ನಾವು ಶೋ ನೋಡ್ದೆ ಮೇಡಮ್ ಎಸ್ ಆರ್ ವಿ ಥಿಯೇಟ್ರಲ್ಲಿ.
ಹಾ ಹಾ
ಅವಾಗ ನಾನು ಫಸ್ಟ್ ಕೇಳಿದ್ದೆ ಸದ್ದ ಸಿಂಧು ಮೇಡಮ್ನ, ನಿಮ್ಗೆ ಹೇಗೆ ಅನ್ನಿಸ್ತು ಮೇಡಮ್ ಅಂತ ಅಂದ್ಬಿಟ್ಟು ಕೇಳಿದೆ.
ಹಾ ಹಾ
ಭಾಳ ಖುಷಿ ಆಗ್ಬಿಟ್ರು ಅವ್ರು. ನನ್ನ ಎಕ್ಸ್ಪೆಕ್ಟೇಷನ್ ಮೀರಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಅಂತಂದರು.
ಓಕೆ ಓಕೆ ಹಾ ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.